ಹಾಯ್ ದೋಸ್ತ, ನಮಸ್ಕಾರ ರೀ. ಎಲ್ಲ ದೊಡ್ಡ ಮಂದಿ ಎಲ್ಲ ರೀ. ನಾವು ಬಂದೀವಿ ನೋಡ್ರಿ ಇವತ್ತು ಮುಧೋಳ್ ಮಾರ್ಕೆಟ್ಗೆ ರೀ. ಈ ಮುಧೋಳ್ ಮಾರ್ಕೆಟ್ ಪ್ರತಿ ಶುಕ್ರವಾರ ದಿನ ಮಾರ್ಕೆಟ್ ನಡೀತ್ರಿ. ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಇದೊಂದು ಪ್ರಸಿದ್ಧವಾದ ಮಾರ್ಕೆಟ್ ಇದ್ರಿ. ಹಾಗೆ ನಮ್ಮ U K NADU channel subscribe ಆಗಿ, ಶೇರ್ ಆಗಿ, ಲೈಕ್ ಮಾಡಿರಿ. ಮರಿ ಮಾರ್ಕೆಟ್ನಾಗ ಹೋಗೋಣ ಬರ್ರಿ ದೋಸ್ತ. ಮರಿ ರೇಟ್ ಏನಾರ ನೋಡಿ ಬರ್ರಿ. ಹಂಗೆ ವಿಡಿಯೋ ಕೊನೆ ತನಕ ನೋಡ್ರಿ. ಬರ್ರಿ ದೋಸ್ತ, ಹೋಗೋಣ ಮಾರ್ಕೆಟ್ನ್ಯಾಗ. ಮರಿ ರೇಟ್ ಕೇಳ್ರಿ. ಮಾಲಕ್ರ, ಯಾವ್ದ್ರಿ?
ಇದು ಒಟೇಟ್
ಹೊರಟ್ರಿ. ಬಾಯಿ ಹೆಂಗೈತ್ರಿ?
ಎರಡಲ್ಲ ಐತಣ್ಣ.
ಎರಡಲ್ಲ ಐತ್ರಿ. ಏನು ರೇಟ್ ಮರಿ ರೀ?
ಯಾಕ ಇಪ್ಪತ್ತೆಂಟು ಹೇಳ್ತಾನೆ.
ಇಪ್ಪತ್ತೆಂಟು ಸಾವಿರ ರೀ. ಕೊಡೋದು ಪ್ಯಾನೆಲ್ ರೀ? ಕೊಡೋದು ಪ್ಯಾನೆಲ್ ರೀ?
ಇಪ್ಪತ್ತಾರು ಹೇಳ್ತಾನೆ ಕೊಡೋದು.
ಪ್ಯಾನೆಲ್ ಇಪ್ಪತ್ತಾರು ಅಂತ ಕೊಡೋರು. ಹಾಂ, ಮರಿ ಅವ್ರದ್ದು ರೀ?
ತೊಗೊಂಡಾರ ಬಿಡಿ ಅಣ್ಣ ಅವ್ರು.
ತೊಗೊಂಡ್ರಿ. ಎಷ್ಟು ಕತನ ಅದ?
ಇಪ್ಪತ್ತೊಂದು
ಇಪ್ಪತ್ತೊಂದು ಸಾವಿರ ತೊಗೊಂಡ್ರಣ್ಣ.
ಇಪ್ಪತ್ತೊಂದು ರೀ.
ನೋಡಿ ದೋಸ್ತರ, ಇಪ್ಪತ್ತೊಂದು ಸಾವಿರ ತೊಗೊಂಡಿರ್ತಾರೆ. ಇಪ್ಪತ್ತೊಂದು ರೀ. ಬಾಯಿ ಹೆಂಗೈತ್ರಿ ಅದ?
ನಾ ಅಲ್ಲಲ್ಲಿ ಇನ್ನೊಂದು ತಿಂಗಳ ಒಟ್ಟು ಹೆಚ್ಚ ಕಡಿಮೆ ಒಂದು ದೇಡ್ ತಿಂಗಳು ಬರುತ್ತೆ.
ಏನ ಹಾಲಲ್ಲಿ ಮರಿತಾರ? ಏನ ಏನ ತಿಳಿತ ಹೋಗತ್ರಿ. ಮರಿ ಮರಿ ಭಾರಿ ದೋಸ್ತರ ಅದ.
ಏನ ಇವರು ಜಪಾನ್ ಹೆಂಗ್ ಮಾಡ್ತಾರ?
ಗಡ್ಡೆ ಬರೀ ನೀಟ್ ಐತ್ರಲ್ಲ. ನೋಡಿ ದೋಸ್ತರ, ಒಂದು ದೊಡ್ಡ ಮರಿ ಐತಿ ನೋಡಿ. ಕೇಳ ಮರಿ ಇಟ್ರ ಅನ್ನಾರ. ಅಣ್ಣ, ಯಾವ್ದು ಮರಿ ರೀ?
ರುಗಿ ರುಗಿ
ಹೋಗಿ ರೀ. ಏನು ರೀ ಹೇಳ್ತಾರೆ ರೇಟ್ ಐತ್ರಿ?
ಅರವತ್ತೈದು.
ಅರವತ್ತೈದು ರೀ. ಬಾಯಿ ಹೆಂಗೈತ್ರಿ ಅದ?
ಆರಲ್ಲ.
ಆರು ಲಕ್ಷ ರೀ. ಗಡ್ಡೆ ಬರೀ ನೀಟ್ ಐತ್ರಿ ಅಣ್ಣ. ಇಲ್ಲಿ ಕೊಡ್ತೀವಿ ಪ್ಯಾನೆಲ್ ರೇಟ್ ಮಾಡ್ಬಿಡ್ತೀರಿ?
ನಲವತ್ತೈದು ನಲವತ್ತಾರು ಬೆಳತಾರ.
ನಲವತ್ತೈದು ನಲವತ್ತಾರು ಬಿಡತ್ತಾರ, ಕೊಟ್ಟಿಲ್ಲ ನೀವು. ಏನು ರೂಪಾಯಿ ಕೊಡ್ತೀರಿ ಪ್ಯಾನೆಲ್ ನೀವು ರೀ?
ಐವತ್ತಾರು ಆದ್ರೆ ಕೊಡು.
ಐವತ್ತಾರು ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಟಗರು ಮರಿ ಬಂದ ನೋಡ್ರಿ. ಎಲ್ಲ ಇವ ಕುರಿ ಒಳಗೆ ಬರ್ತಕ್ಕಂಥ ಟಗರುಗಳು ಎಲ್ಲ ಇವ. ಮಾಲಕ್ರ, ಏನು ಹೇಳಿದ್ರಿ ರೇಟ್ ರೀ?
ಮೂವತ್ತೆರಡಣ್ಣ.
ಮೂವತ್ತೆರಡು ಸಾವಿರ ರೀ. ಬಾಯಿ ಹೆಂಗೈತ್ರಿ ಅದು?
ಎರಡಲ್ಲ.
ಡಬಲ್ ಐತ್ರಿ. ಫೈನಲ್ ಕೊಡುದ್ರಿ?
ಕೇಳಣ್ಣ, ವ್ಯಾಪಾರ ಕೇಳಿದ್ರೆ ಹೇಳ್ತೀನಿ.
ಇಲ್ಲ, ಎಷ್ಟು ಬಂದ್ರೆ ಬಿಡ್ತೀರಿ ಪ್ಯಾನಲ್ ರೀ ನೀವು?
ಕೇಳ್ಯಾರ ನೀವು ಮಾಡಿದ ವ್ಯಾಪಾರ ಅಂದ್ರೆ ಇಪ್ಪತ್ತೈದು ಕೇಳ್ಯಾರ.
ಇಪ್ಪತ್ತೈದು ಕೇರ್ ಕೊಟ್ಟಿಲ್ಲ ನೀವು. ನೀವು ಎಷ್ಟು ಬಂದ್ರೆ ಆದ್ರೆ ಪ್ಯಾನಲ್ ರೀ?
ಒಂದು ಐ ಆರು ಸಾವಿರ ಆದ್ರೆ ಬಿಡ್ತಾರೆ.
ಎಷ್ಟು ರೀ?
ಒಂದು ಇಪ್ಪತ್ತಾರು ಆದ್ರೆ ಬಿಡ್ತಾರೆ.
ಇಪ್ಪತ್ತಾರು ಬಂದ್ರೆ ಕೊಡ್ತೀರಿ. ಅಣ್ಣ, ಇದಕ್ಕೆ ಹೇಳಿದೆ?
ಅದು ನಲವತ್ತೈದು.
ನಲವತ್ತೈದು ಸಾವಿರ. ಬಾಯಿ ಹೆಂಗೈತ್ರಿ ಅದ?
ನಾಲ್ಕನೇ ಐತಿನ.
ನಾಲ್ಕು ಐತೇನ್ರಿ ಅದ್ರಿ. ಅಣ್ಣ, ಈಗ ಕೇಳಾಕತ್ತಾರಣ್ಣ?
ಕೇಳ್ತಾರೆ.
ಹೆಂಗೆ ಕೇಳ್ರಣ್ಣ?
ಮೂವತ್ತೆರಡು ಮೂವತ್ತ್ಮೂರು ಕೇಳ್ತಾರೆ.
ಕೊಟ್ಟಿಲ್ಲ ನೀ.
ಕೊಟ್ಟಿಲ್ಲ.
ಪ್ಯಾನಲ್ ಬಂದು ಕೊಡ್ತಿ?
ಮೂವತ್ತೆಂಟು ಆದ್ರೆ ಕೊಡ್ತೀನಿ.
ಮೂವತ್ತೆಂಟು ಬಂದ್ರೆ ಕೊಡ್ತಿ. ನೋಡು ಸರ್, ಮರಿ ಚಲೋ ಅದಾವ ರೀ ಎಲ್ಲ. ಟಗರ್ ಮರಿ, ಕೊಂಬಿನ ಮರಿ ಅದಾವ್ರಲ್ಲ. ಅಣ್ಣ, ಏನು ರೇಟ್ ಹೇಳಿ ಮರಿ ಇದಕ್ಕೆ?
ನಲವತ್ತೆರಡು ಹೇಳಿ.
ನಲ್ವತ್ತೆರಡು. ಬಾಯಿ ಹೆಂಗೈತಣ್ಣ?
ಹಾಲಲ್ಲಿ ಐತಿ.
ಏನ ಹಾಲಲ್ಲಿ ಐತಿ ಮರಿ. ಅಣ್ಣ, ಈಗ ಕೇಳಾಕತ್ತಾರನ್ರಿ ಈಗ?
ಮೂವತ್ತೆರಡು.
ಮೂವತ್ತೆರಡು ಕೇಳತ್ತಾರ, ಕೊಟ್ಟಿಲ್ಲ ನೀವು. ಪ್ಯಾನಲ್ ಇಡೋದು ಕೊಡ್ತೀನ?
ಮೂವತ್ತೈದು ಆರು.
ಮೂವತ್ತೈದು ಅಂದ್ರೆ ಕೊಡ್ತೀವಿ. ನೋಡು ಸರ್, ಮರಿ ಚಲೋ ಐತಿ ದೋಸ್ತರ. ಇದು ಜೀರೋ ಅಲ್ಲಿ ಮರಿ ಇದ್ರಿ.
ನೋಡಿ ದೋಸ್ತರ, ಮರಿದ್ ಬರ್ರಿ ಕೇಳಿ ರೇಟ್. ತಮ್ಮ ಏನಿದೆ ರೇಟ್ ಇದಕ್ಕೆ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಸಾವಿರ. ಬಾಯಿ ಹೆಂಗೈತಿ?
ಹಾಲು.
ಇನ್ನು ಹಾಲಲ್ಲೈತಿ. ಈಗ ಕೇಳಾಕತ್ಯಾರನ?
ಹಾಂ.
ಹೆಂಗೆ ಕೇಳ್ತಾರ?
ಇಪ್ಪತ್ತ್ಮೂರಕ್ಕೆ.
ಇಪ್ಪತ್ತ್ಮೂರು ಕೇಳ್ತಾರ, ಕೊಟ್ಟಿಲ್ಲ.
ಹಾಂ.
ನೀ ಎಷ್ಟು ಬಂದು ಬಿಡ್ತೀವಿ ಪ್ಯಾನೆಲ್ಲ?
ಇಪ್ಪತ್ನಾಲ್ಕು ಆದ್ರೆ ಕೊಡ್ತೇನೆ.
ಹಾಂ, ಇಪ್ಪತ್ನಾಲ್ಕು ಬಂದು ಕೊಡ್ತಿ.
ಇಪ್ಪತ್ನಾಲ್ಕು ಆದ್ರೆ.
ನೋಡು ದೋಸ್ತರ, ಮರಿ ಚಲೋ ಐತಿ ದೋಸ್ತರ, ಮೇಸ್ಕೋಬೇಕ್ರಿ. ಗುಣ್ಣ ಮರಿ ಐತ್ರಿ, ಬಿಳಿಕಾಲ ಮರಿ ಐತ್ರಿ, ಅಂಚಕ್ ಮರಿ ಐತ್ರಿ ಅದು. ನೋಡ್ದಲ್ಲ ತೊಡೆ ಮರಿದವ್ರಿ ಮಾಲಕ್ಗಳು ಬರ್ರಿ. ಅಣ್ಣ ಹಿಡ್ದ ಮರಿ ತೊಡಲ್ಲ ಅಣ್ಣ.
ಮೂವತ್ತು.
ಹಾಂ ರೀ ಮಾಲಕ್, ಹಿಡ್ದ ಮರಿ ರೀ.
ಐದು ಮರಿ ಅದಾವು.
ಐದು ಮರಿ ರೀ. ಏನು ರೇಟ್ ಐತ್ರಿ ಅಣ್ಣ ಇದು?
ಹದಿನೇಳುವರೆ ಹಂಗ
ಹದಿನೇಳು ಸಾವಿರ ರೀ. ಮಾಲಕ್ರಿ ಏನು ಕೇಳಾಕತ್ಯಾರನ್ರಿ?
ಕೇಳ ಕೇಳತ್ತಾರ.
ಹೆಂಗೆ ಕೇಳ್ತಾರ ರೀ?
ಒಟ್ಕರ್ ಕೇಳಾಕತ್ತಾರ. ಹದಿನಾಲ್ಕುವರೆ ಹಂಗ ಹದಿನೈದರ ಹಂಗ ಕೇಳ್ತಾರ.
ಹದಿನೈದು ಕೇಳಿದ್ರೆ ಕೊಟ್ಟಿಲ್ಲ ರೀ.
ಕೊಟ್ಟಿಲ್ಲ.
ಪ್ಯಾನೆಲ್ ಬಂದು ಕೊಡ್ತೀರಿ ನೀವು?
ಹದಿನೈದುವರೆ ಹಂಗ ಆದ್ರೆ ಕೊಡುದು.
ಹದಿನೈದುವರೆ ಸಾವಿರ ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಪ್ಯಾನೆಲ್ ಹದಿನೈದು ವರೆ ಸಾವಿರ ಬಂದು ಕೊಡ್ತಾತ್ರ. ಮರಿ ಚಲೋ ಅದಾವ್ರಿ. ಟಗರು ಮರಿ ಕೇಳ್ಮರಿ ರೇಟ್ ಏನು ಹೇಳ್ತಿದಕ್ಕ? ಹಾಂ, ಇಪ್ಪತ್ತೈದು ಸಾವಿರ. ಹಾಂ, ಏನು ಬಂದು ಕೊಡ್ತೀವಿ ಪ್ಯಾನೆಲ್?
ಇಪ್ಪತ್ತು ಬಂದ್ರೆ ಕೊಡ್ತೀನಿ.
ಇಪ್ಪತ್ತು ಬಂದ್ರೆ ಬಿಡ್ತಿ. ನೋಡಿ ದೋಸ್ತರ, ಮರಿ ಚಲೋ ಐತಿ ನೋಡಿ ದೋಸ್ತರ, ಇದು ಇಪ್ಪತ್ತು ಸಾವಿರ ಬಂದ್ರೆ ಬಿಡ್ತಾನತ್ರಿ.
ಗಾಡಿ ಅಲ್ಲೇ.
ನೋಡಿ ದೋಸ್ತರ, ತೊಡೆ ಮರಿದಾಗ ಕೇಳ್ಬರ್ರಿ ಮಾಲಕರ. ಮಾಲಕ್ರ ಏನು ರೇಟ್ ಹೇಳಿಕ? ಹಾಂ ರೀ, ಹಾಂ ರೀ, ಅರವತ್ತು ಸಾವಿರ. ಮಾಲಕ್ರ ಏನು ಬಂದು ಬಿಡ್ತೀರಿ ಪ್ಯಾನೆಲ್ಲ? ಕೇಳಾಕತ್ತಾರನ್ರಿ? ಹ್ಯಾಂಗೆ ಹಿಡ್ದಾವ್ರಿ? ಐವತ್ತು ರೂಪಾಯಿ ಕೇಳ್ತಾರೆ ಜೋಡಿ, ನೀವು ಕೊಟ್ಟಿಲ್ಲ, ಐವತ್ತರ ಮ್ಯಾಲೆ ಬಂದು ಕೊಡ್ತೀರಿ. ಅಲ್ಲ ಇವು ಹತ್ತು ಮರಿದಾವ.
ಇವು ಹತ್ತು ಅದಾವಣ್ಣ. ಹಾಂ.
ಏನು ರೇಟ್ ಐತ್ರಿ ಅಲ್ಲ ಹತ್ರ?
ಇವಕ್ಕೆ ಹನ್ನೆರಡುವರೆ ಹಂಗೆ.
ಹನ್ನೆರಡು ಸಾವಿರ ಹೇಳ್ತೀರಿ ಅಣ್ಣ. ಪ್ಯಾನೆಲ್ ಬಂದು ಬಿಡ್ತೀರಿ?
ಫೈನಲ್ ಹತ್ತು ಸಾವಿರ ಬಂದು.
ಹತ್ತು ಸಾವಿರ ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಪ್ಯಾನೆಲ್ ಹತ್ತು ಸಾವಿರ ಬಂದು ಬಿಡ್ತಾರೆ. ಮರಿ ಎಲ್ಲ ಚಲೋ ಅದಾವ್ರಿ ಎಲ್ಲ. ಮರಿ ಬಾರಿದಾವ ದೋಸ್ತರೆಲ್ಲ ಅವು. ಇವ್ರ ಮಾಲಕ್ರ ಮರಿ ಚಲೋ ಅದಾರ. ಒಂದು ಎರಡು ಎರಡೂವರೆ ಮೂರು ಮರಿ ಇದಾವ ದೋಸ್ತರ, ಕ್ವಾಲಿಟಿ ಮರಿದಾವ್ರಿ. ಮುಧೋಳ ಮಾರ್ಕೆಟ್ನಾಗ ರೀ ಇವ. ಎರಡ್ದ ಮರಿ ತೊಡಲ್ದಾಗ ಹತ್ತೊಂಬತ್ತು ಮರಿದಾವ. ಹತ್ತೊಂಬತ್ತು ಮರಿ ಏನು ರೇಟ್ ಎಲ್ಲ ಇವತ್ತನ?
ಇವತ್ತು ಹನ್ನೊಂದುವರೆ ಹೇಳ್ತೀವಿ.
ಹನ್ನೊಂದು ಸಾವಿರ ಹೇಳ್ತೀರಿ ಎಲ್ಲಕ್ಕೆಲ್ಲ. ಮತ್ತು ಕೊಡುದು ಪ್ಯಾನೆಲ್ಲ ಒಂಬತ್ತುವರೆ ಬಂದ್ರೆ ಕೊಡ್ತಿ.
ಒಂಬತ್ತುವರೆ ಆದ್ರೆ ಕೊಡ್ತೀವಿ. ಹಾಂ
ಮತ್ತು ನಿನ್ನ ಮೊಬೈಲ್ ನಂಬರ್ ಅದು ನಿಮ್ದು?
ಹಾಂ ಹೇಳ್ತೀವಿ ತೋರಿ.
ಹಾಂ ಹೇಳ.
ಹೇಳಪ್ಪ ಮೊಬೈಲ್ ನಂಬರ್.
ಎಪ್ಪತ್ಮೂರ.
ಹಾಂ, ಎಪ್ಪತ್ತ್ಮೂರು ನಲ್ವತ್ತೊಂಬತ್ತು ಮೂವತ್ತಾರು ಎಂಬತ್ತೈದು ತೊಂಬತ್ತು.
ನಲವತ್ತೊಂಬತ್ತ ಮೂವತ್ತಾರ ಎಂಬತ್ತೈದು ಅಣ್ಣ ತೊಂಬತ್ತೊಂದು.
ನೋಡಿ ದೋಸ್ತರ, ವಿಡಿಯೋ ನೋಡ್ತಕ್ಕಂಥ ವೀಕ್ಷಕರು ಯಾರು ಇವ್ರಿಗೆ ಕಾಲು ಮರಿ ಇರ್ತೀವಿ, ಚಲೋ ಚಲೋ ಮರಿ ಇರ್ತಾರೆ. ಇವರು ಪ್ರತಿ ಅಮೀನಗಡ ಬರ್ತಾರೆ, ಕೆರೂರು ಬರ್ತಾರೆ, ಮುಧೋಳ ಬರ್ತಾರೆ, ಮರಿ ಚಲೋ ತರ್ತಾರೆ. ಒಂದು ಎರಡರಿಂದ ಮೂರು ತಿಂಗಳು ಮರಿದಾರ ಇವ, ಚಲೋ ಮರಿದಾರ ಎಲ್ಲಾರು. ದೋಸ್ತರ, ಒಂದು ಎರಡು ಜವಾರಿ ಮರಿದಾವ್ರಿ. ಎಷ್ಟು ಜನ ಜೋಡಿ ಮಾಲಕ್ರಿ?
ಹಾಂ, ಇವಕ್ಕರ ಜೋಡಿಗೆ ಹೇಳಿದ್ರೆ ಇಪ್ಪತ್ತೆರಡು ಹೇಳ್ತೀನಿ.
ಜೋಡಿ ಎಟ್ರಿ? ಹಾಂ ರೀ, ಇಪ್ಪತ್ತೆರಡು ಸಾವಿರ ಜೋಡಿ. ಪ್ಯಾನಲ್ ಕೊಡಿದ್ರಿ?
ಹಾಂ, ಹೆಂಗ ನೀ ಬೇಡ ಅದಕ್ಕೆ.
ಪ್ಯಾನಲ್ ಕೊಡಿದ್ರಿ? ಪ್ಯಾನಲ್ ಎಟ್ ಬಂದು ಕೊಡ್ತೀರಿ? ಪ್ಯಾನಲ್ ಎಟ್ ಬಂದು ಕೊಡ್ತೀರಿ? ಹತ್ತು ಸಾವಿರ ಬಂದು ಕೊಡ್ತೀರಿ ಒಂದೊಂದು ರೀ. ನೋಡಿ ದೋಸ್ತರ, ಜವಾರಿ ಮರಿದ ಬಾರಿ ಅದ ನೋಡ್ರಿ, ಹತ್ತು ಸಾವಿರ ಬಂದು ಕೊಡ್ತಾರ ಒಂದೊಂದು ರೀ. ನೋಡಿ ದೋಸ್ತರ, ತೋಡಿ ಮರಿದಾವ್ರಿ ಇವ, ಕೇಳು ಮರಿ ಇಟ್ರಿ. ಮಾಲಕ್ರ ಯಾರ್ದ ಮರಿ ತೊಡಲ್ದಾಗ?
ಆರು ಅದಾವ್ರಿ.
ಹಾಂ, ಆರು ಮರಿದಾವ.
ಆರು ಅದಾವ್ರಿ. ಹ್ಞೂ,
ಏನು ಇರ್ತದೆ ಆರು ಅಲ್ಲ?
ಆರು ಹದಿನಾಲ್ಕುವರೆ ಹಂಗೆ ಹೇಳ್ತೀವಿ ರೀ.
ಹದಿನಾಲ್ಕುವರೆ ಹಂಗೆ. ಪ್ಯಾನಲ್ ಇಟ್ಟು ಬಂದು ಬಿಡ್ತೀರಿ?
ಹನ್ನೆರಡು ಹಂಗ ಹನ್ನೆರಡುವರೆ ಅಂದ್ರೆ ಬಿಡ್ತೀವಿ ನೋಡ್ರಿ.
ಹನ್ನೆರಡುವರೆ ಬಂದ್ರೆ ಬಿಡ್ತೀರಿ.
ಹ್ಞೂ, Nine one four double one double five six double nine
ನಿಮ್ದ್ರ ಫೋನ್ ನಂಬರ್ ಹೇರ್ಲ. Nine one four double one double five six double nine. ನೋಡಿ ದೋಸ್ತ, ನೋಡುವಂಥ ವೀಕ್ಷಕರ ವಿಡಿಯೋ ನೋಡ್ತಾರೆ, ಇವ್ರಿಗೆ ಇವ್ರಿಗೆ ಕಾಲು ಮರಿ ಚಲೋ ಚಲೋ ಮರಿ ಇರ್ತಾವ ಇರ್ತಕ್ರಿ. ಇವ್ರು ಒಳ್ಳೆ ಒಳ್ಳೆ ಮರಿ ಕೊಡ್ತಾರೆ.
ಹೇಳಣ್ಣ. ಆರು ಅದಾವ ನೋಡೋಣ. ಅವಲ್ಲ, ಇವು ಆರ.
ಏನೇ ರೀ ಇವ ಎರಡ ದೊಡ್ಡದಾವ್ರಿ?
ಕೇಳಣ.
ಎರಡ್ದಾವ್ರಿ ಎಲ್ಲ ಕೊಡ್ರಿ.
ಹೇಳಾಕ್ ಕೊಡಿ ಹನ್ನೊಂದ ನೋಡ.
ಹನ್ನೊಂದು ಮರಿದಾವ್ರಿ ಇವ. ಏನೈತೆ ರೇಟ್ ಆಗತ್ತೆ ಎಲ್ಲ ರೀ?
ಕೊಡುದು ಹೇಳ ನಿನ್ನ.
ರೇಟ್ ಎಷ್ಟು ಹೇಳ್ತೀರಿ?
ರೇಟ್ ಹದಿನಾಲ್ಕು ಸಾವಿರ ಅಂದೆ ನೀನು.
ಹದಿನಾಲ್ಕು ಸಾವಿರ ರೀ. ಕೊಡುದ್ರಿ?
ಕೊಡೋದು ಹನ್ನೆರಡುವರೆ ಆದ್ರ.
ಹನ್ನೆರಡು ಬಂದ್ರೆ ಕೊಡ್ತೀರಿ ಪ್ಯಾನಲ್ ರೀ. ನೋಡಿ ದೋಸ್ತರ, ಮರಿ ಚಲೋ ಅದಾವ ನೋಡ್ರಿ ಮೇಸಾವ್ರಿಗೆ ರೀ. ಒಂದು ನಾ ಮೂರು ಮೂರು ವರ್ಷ ನಾಲ್ಕು ತಿಂಗ್ಳು ಮರಿದಾವ್ರಿ ಎಲ್ಲ ರೀ ಇವ.
ಕೊಡಿನ ಮರಿದಾವಲ್ಲ.
ಎಲ್ಲ ಕರಿ ಕೊಂಬಿನ ಮರಿದವ್ರೆಲ್ಲ, ಕರಿಕಿನ ಮರಿದವ್ರೆಲ್ಲ ರೀ. ಫೋನ್ ನಂಬರ್ ಹೇಳ್ರಿ.
ನಮ್ದ್ರಿ ಅಣ್ಣ ಅವ್ರ ಅತ್ತಾಗ ಹೋಗ್ಯಾರ, ನಂಗೆ ಗೊತ್ತ.
ಹಾಂ ರೀ. ಮಾಲಕ್ರಿಲ್ಲ ತರಿ ಫೋನ್ ನಂಬರ್ ನಿಮ್ಗೆ ಹಾಕ್ತಿದ್ರಿ. ನೋಡ್ತಾರ ಮರಿ ಬಾರಿ ಐತಿ ನೋಡಿ ಬರ್ರಿ. ಅಣ್ಣ, ಏನು ರೇಟ್ ಹೇಳಿದ್ ಮರಿದಕ್ಕೆ? ಹದಿನೆಂಟು ಸಾವಿರ. ಅಣ್ಣ, ಕೊಡೋದು ಪ್ಯಾನಲ್ ರೇಟ? ಹಾಂ, ರೇಟ್ ಕೊಡ್ತೀವಿ ಹೇಳಿ ಪ್ಯಾನಲ್ ರೇಟ. ನೋಡ್ತತ್ರ ಅಂತ ಹೇಳಿ ಬಿಳಿ ಮರಿದಾವ್ರಿ, ಒಂದು ಎರಡು ಎರಡು ತಿಂಗ್ಳು ಮರಿದಾವ್ರಿ. ಮಾಲಕ್ ಹೇಳ್ದಲ್ಲ ದೊಡ್ಡದ ಇವ? ಎಂಟು ಮರಿದಾವ ನೀವು. ಏನು ಎಂಟು ಎಲ್ಲ ರೇಟ? ಒಂಬತ್ತು ಸಾವಿರ.
ಆಮೇಲೆ ಇಲ್ಲಿ ಬರ್ರಿ ಇಲ್ಲಿ. ಹ್ಞೂ ಅಂದಿ ಅದ ರೇಟನ ಈಗ ಏನ್ ಬೇಡ ಹ್ಞೂ ಅಂದೆ.
ಏಟ್ ಬಂದು ಬಿಡ್ತೀವಿ ಪ್ಯಾನಲ್ ರೇಟ? ಎಂಟೂವರೆ ಬಂದ್ರೆ ಬಿಡ್ತೀರಿ. ನೋಡೋ ಸರ್, ಮರಿ ಚಲೋ ಅದ ಸರ್ ಮೇಸಾರ್ಗೆ ಹೋದ್ರಿ.
ಏನು ಎರಡು ಜೋಡಿ?
ಹತ್ತು ಸಾವಿರ ಹಂಗ.
ಹತ್ತು ಸಾವಿರಲಿ.
ಹೆಂಗೈತ ಮರಿ? ದೊಡ್ಡದೈತಿ, ದಾರ್ಶ ಐತಿ.
ಮಾಲಕರ ಪ್ಯಾನ್ ರೇಟ್ ಬಂದು ಬಿಡ್ತೀರಿ ಬಾ ಆಯ್ತು.
ಕೇಳ್ರಿ.
ನೀವು ಹೇಳಲ್ಲ, ಪ್ಯಾನ್ ರೇಟ್ ಬಂದು ಬಿಡ್ತೀರಿ.
ಕೇಳ.
ಮರಿ ಬೆಳಗ್ರಿ.
ಬೆಳಗಲಿ.
ಹೇಳ್ ದೊಡ್ಡದಣ್ಣ, ಹೇಳ್ದ ದೊಡ್ಡದಾಗ ನಲ್ವತ್ತೊಂದು ಮರಿ.
ಹಾಂ, ನೂರ ನಲ್ವತ್ತೊಂದು. ಹ್ಞೂ
ಏನು ರೇಟ್ ಹೇಳ್ತೀರಿ ಅಕ್ಕ?
ಓರ್
ಏನು ರೇಟ್ ಹೇಳ್ತೀರಿ? ನಲ್ವತ್ತೊಂದಲ್ಲ,
ಒಂಬತ್ತುವರೆ ಸಾವಿರ ಹೇಳ್ತೀವಿ ರೀ, ಏಳುವರೆ ಸಾವಿರ ಹಂಗಾದ್ರೆ ಕೊಡಾರ್ದ್ರಿ.
ಒಂಬತ್ತು ಒಂಬತ್ತು ಹೇಳೋದು, ಏಳುವರೆ ಬಂದು ಪ್ಯಾನ್ ಬಂದು ಬಿಡ್ತೀರಿ.
ಫೈನಲ್ ಅದ ರೇಟ್.
ನೋಡ್ಲತ್ರ ಮರಿ ಚಲೋ ಅದಾವ ನೋಡ್ರಿ. ಇವೆಲ್ಲ ಮಂಡ್ಯ ಮಿಕ್ಸ್ ಅವ್ರಿ. ಒಂದು ಎರಡು ಎರಡು ತಿಂಗ್ಳು ಮರಿ ಅದಾವ್ರಿ, ಎರಡು ಎರಡು ತಿಂಗ್ಳು ಮರಿ ಅದಾವ, ಚಲೋ ಅದಾವ ನೋಡ್ರಿ.
ನಮಸ್ಕಾರ ಹೋಗ್ಬಿರು.
ನೋಡಿದ್ರ ಮುಧೋಳ ಮಾರ್ಕೆಟ್ನ್ಯಾಗ ಕೆಂಗೂರಿ ಬಂದ ನೋಡ್ರಿ. ಅಣ್ಣ, ಇವತ್ತು ತೋಟದಾಗ ಎರಡ ಮರಿ?
ಹದಿನಾಲ್ಕು ಮರಿ.
ಹದಿನಾಲ್ಕು ಮರಿ. ಏನು ರೇಟ್ ಇದೆ ಹದಿನಾಲ್ಕೆಲ್ಲ?
ಒಂಬತ್ತು ಸಾವಿರ ಎರಡ್ನೂರು.
ಒಂಬತ್ತು ಸಾವಿರ ಎರಡು ನೂರು. ಈಗೇನು ಕೇಳಾಕತ್ತಾರನ? ಕೇಳಾಕತ್ತಾರ ಯಾರ?
ಹೆಂಗ?
ಕೇ ನೀವು ಎಷ್ಟು ಬಂದು ಕೊಡ್ತೀರಿ ಪ್ಯಾನೆಲ್ಲ?
ಕೇಳಾಕ ಮ್ಯಾಲೆ ಎಂಟ್ನೂರು ಅಂತ ಕೇಳ್ದಾರ.
ಎಷ್ಟು ಕೇಳ್ತಾರ?
ಮ್ಯಾಲೆ ಎಂಟ್ನೂರು ಕೇಳ್ದಾರ. ಎಂಟು ಎಂಟು ಸಾವಿರ ಎಂಟ್ನೂರು.
ಎಂಟುನೂರು ಕೇಳ್ತಾರ. ಎಂಟು ಸಾವಿರ ಎಂಟುನೂರು. ಪ್ಯಾನೆಲ್ ಎಷ್ಟು ಬಂದು ಕೊಡ್ತೀರಿ ನೀವು?
ಒಂಬತ್ತರ ಆದ್ರು.
ಒಂಬತ್ತು ಸಾವಿರ ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಚಲೋ ಅದ ನೋಡ್ರಿ. ಫೈನಲ್ ಬಂದು ಒಂಬತ್ತು ಸಾವಿರ ಬಂದು ಕೊಡ್ತಾರತ್ರಿ.